يہہ کی تے گل دے لکھے اے میں ان تو کوئی فرق نہیں ہوندا ان دے وی میڈ نکتے تے کروا تے ہن یوسف کی نہیں لائی لائی ڈھائے لو تو پھینکے ہو سٹن سان کھے ائی سٹن دے نہیں کھتیں یے وی تھونے نہیں پئی

みんなにサンタのサバ。ラスチックオフィスバッチャーだ!ラスチックオフィスバッチャーだ!ラスチックオフィスバッチャーだ!ラスチックオフィスバッチャーだ! ಿಪೋಣಿಯ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಉಮೇದುವಾರ ವಿಚಾರವಾಗಿ ನಿಪಾಣಿಗೆ ತಮ್ಮ ಪಕ್ಷದ ಬೆಂಬಲ ವ್ಯಕ್ತಪಡಿಸಿಕೊಂಡಿರುವಂಥ ರಾಷ್ಟ್ರದ ಅಪರೂಪದ ರಾಜಕಾರಣಿಗಳು ಎನ್ ಡಿ ಎ ಇಂಡಿಯಾ ಘಟಕಬಂಧನದ ಮುಖ್ಯಸ್ಥರಾದ ಸಂಗಮ ಶ್ರೀ ಶರತ್ ಚಂದ್ ಅವರೇ ಆತ್ಮೀಯರು ಹಿರಿಯರಾದ ಸುಭಾಷ್ ಜೋಶಿ ಅವರೇ ಆತ್ಮೀಯರಾದ ಉತ್ತಮ್ ಪಾಟೀಲ್ ಅವರೇ ಗುಜರಾತ್ನಿಂದ ನಮ್ಮನ್ನು ಉದ್ದೇಶಕ್ಕೆ ಹಾತಲಿಕ್ಕಂಥ ಆತ್ಮೀಯತೆ ಜಗದೀಶ್ ಮೇವಾನಿ ಅವರೇ ರವಿ ಸಿಂಧೆ ಅವರೇ ನಮ್ಮ ಕರ್ನಾಟಕ ಸರ್ಕಾರದ ಬಂಧು ಆತ್ಮೀಯರಾದ ಟಿ ಸುಧಾಕರ್ ಅವರೇ ಅಶೋಕ್ ಅವರೇ ನಾಯಕ್ ಅವರೇ ವೇದಿಕೆ ಮೇಲೂ ಎಲ್ಲ ನಗರ ಸೇವಕರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಸರ್ವ ಸದಸ್ಯರೇ ಇಲ್ಲಿ ಎಲ್ಲ ಎನ್ ಸಿ ಪಿ ಮತ್ತು